ಮನೇಲಿ ವೈಫ್ ಇಲ್ಲ ಅಂದ್ರೆ ಇಲ್ಲೇ ಬರೋದು.
Okay okay.
ಅವರಿದ್ರೂ ಅಡುಗೆ ತಿಂಡಿ ಮಾಡಿಲ್ಲ, ಲೇಟ್ ಆಗೈತೆ ಅಂದರೆ ಇಲ್ಲೇ ತಗೊಂಡೋಗ್ತೀವಿ.
ಹಾಂ, Okay okay.
Price ಎಲ್ಲ ಸರ್ ಎಲ್ಲ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಚೆನ್ನಾಗಿರುತ್ತೆ, ಕ್ವಾಂಟಿಟಿ ಚೆನ್ನಾಗಿರುತ್ತೆ ಮತ್ತು ಊಟನೂ ಚೆನ್ನಾಗಿ ಕೊಡ್ತಾರೆ. ಬೇರೆ ಕಡೆ ಒಂದು ರೈಸ್ ಕೊಡೋದು, ಇಲ್ಲಿ ಹಾಫ್ ರೈಸ್ ಒಂದು ರೈಸ್ ಥರ ಕೊಡ್ತಾರೆ.
ಓಕೆ ಓಕೆ. ಓ ಸೂಪರ್. ನೋಡಿ, ಅದೇ ಇಂಪಾರ್ಟೆಂಟ್ ಆ್ಯಕ್ಚುಲಿ.
ನಲ್ವತ್ತು ರೂಪಾಯಿಗೆ ಒಂದು ಮುದ್ದೆ, ಹಾಫ್ ರೈಸು, ಮಜ್ಜಿಗೆ, ರಸಮು, ಒಂದು ಬಜ್ಜಿ, ಹಪ್ಪಳ ಎಲ್ಲ ಕೊಡ್ತಾರೆ.
ಹಾಂ, ಓ ಓ ಊಟನೂ ನಲ್ವತ್ತು ರೂಪಾಯಿನೇ.
ಹಾಂ.
ಓ ಪರವಾಗಿಲ್ಲ. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರುವಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ರಾಜರಾಜೇಶ್ವರಿ ನಗರದಲ್ಲಿ ನಲವತ್ತು ರೂಪಾಯಿಗೆ ಬರೀ ಮಸಾಲೆ ದೋಸೆ, ನಲವತ್ತು ರೂಪಾಯಿಗೆ ಹೊಟ್ಟೆ ತುಂಬ ತಿಂಡಿ, ನಲವತ್ತು ರೂಪಾಯಿಗೆ ಹೊಟ್ಟೆ ತುಂಬ ಮುದ್ದೆ ಊಟ. ಕೇಳಿದ್ರೆ ಆಶ್ಚರ್ಯ ಆಗುತ್ತಲ್ಲ? ನಿಜ, ನನಗೂ ಕೂಡ ಆಶ್ಚರ್ಯ ಆಯಿತು. ಅದಕ್ಕೆ ಅದು ಯಾವ ಹೋಟೆಲ್ಲು, ಅದು ಎಲ್ಲಿದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಈ ಹೋಟೆಲ್ ಇದೆ ರಾಜರಾಜೇಶ್ವರಿ ನಗರದ ಐಡಿಯಲ್ ಹೋಮ್ ಟೌನ್ ಸರ್ಕಲಲ್ಲಿ, ಅಂದರೆ ಮೌಂಟ್ ಕಾರ್ಮೆಲ್ ಕಾಲೇಜ್ ಮತ್ತು ಲಕ್ಷ್ಮೀ ಸ್ಟೋರ್ ಅಂತ ಎರಡಿದೆ, ಅದರ ಮಧ್ಯಭಾಗದಲ್ಲಿದೆ ಈ ಸರ್ಕಲ್ಲು. ಇಲ್ಲಿಗೆ ಬನ್ನಿ, ನಿಜವಾಗ್ಲೂ ಈ ಹೋಟೆಲ್ ಇದೆ. ಹೆಸರು ಹುಡ್ಕಾಡಬೇಡಿ, ಒಳ್ಳೆ ಜನ ಅಂತೂ ತುಂಬಿ ತುಳುಕ್ತಿರ್ತಾರೆ, ಅದೇ ಹೋಟೆಲ್ ಇದು. ಬನ್ನಿ, ಅಲ್ಲಿ ತಿಂಡಿ ತಿಂತ ಅಲ್ಲಿ ಟಿಫನ್ ಹೇಗಿದೆ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante.
ನಮಸ್ಕಾರ, ಮಧು ಅಂತ.
ಹಾಂ, ಏನು ಸರ್ ತಮ್ಮ ಹೆಸರು? ಮಧು ಅವರು. ಓಕೆ, ತಾವು ರೆಗ್ಯುಲರ್ ಫ್ರೀಕ್ವೆಂಟಾಗಿ ಇಲ್ಲಿ ಟಿಫನ್ ಮಾಡ್ತಾ ಇರ್ತೀರಾ?
ಹಾಂ, ಮನೇಲಿ ವೈಫ್ ಇಲ್ಲ ಅಂದ್ರೆ ಇಲ್ಲೇ ಬರೋದು.
Okay okay.
ಅವರಿದ್ರೂ ಅಡುಗೆ ತಿಂಡಿ ಮಾಡಿಲ್ಲ, ಲೇಟ್ ಆಗೈತೆ ಅಂದರೆ ಇಲ್ಲೇ ತಗೊಂಡೋಗ್ತೀವಿ.
ಹಾಂ, Okay okay. ತಾವು ಎಲ್ಲಿ ಸರ್ ಇರೋದು?
ಇಲ್ಲೇ ಬಂಗಾರಪ್ಪನ ಗುಡ್ಡ ಅಪ್ಪಲ್ ಅಪಾರ್ಟ್ಮೆಂಟ್ ಇದೆಯಲ್ಲ ಅಲ್ಲಿ.
ಹಾಂ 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 ಓಕೆ. ಸೊ ಹೇಗೆ ಅನಿಸುತ್ತೆ ಸರ್ ಟಿಫನ್ ಇಲ್ಲಿ?
ಸರ್ ತಿಂಡಿ ಚೆನ್ನಾಗಿದೆ, ಯಾಕೆಂದರೆ ಈಗ ನಾವು ಹೋಟ್ಲಲ್ಲೂ ತಿಂತೀವಿ, ಅಲ್ಲಿ ಕ್ವಾಂಟಿಟಿನೂ ಇರಲ್ಲ, ಸ್ವಲ್ಪ ಸೋಡಾ ಹಾಕ್ತಾರೆ, ಸೋಡಾ ಇರಲ್ಲ, ಇಷ್ಟ ಆಗುತ್ತೆ.
ಹಾಂ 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 ಓಕೆ.
ನಾನು ನನ್ನ ಕಸಿನ್ಸ್ ಎಲ್ಲ ಇಲ್ಲಿಗೆ ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವ್ರು ಕ್ಲೋಸ್ ಇತ್ತು, ಇಲ್ಲಿ ಇಲ್ಲ ಅಂದ್ರೆ ಮಾತ್ರ ನಾವು ಬೇರೆ ಕಡೆ ಹೋಗ್ತೀವಿ.
Okay okay. ಏನು ಇಷ್ಟ ಆಗುತ್ತೆ ಸರ್ ನಿಮಗಿಲ್ಲಿ?
ಎಲ್ಲ ಇಷ್ಟ ಆಗುತ್ತೆ.
ಓಕೆ.
ನಾನು ನಾನು ಇಷ್ಟಪಟ್ಟು ತಿನ್ನೋದು ಪೂರಿ ಚಿತ್ರಾನ್ನ.
ಪೂರಿ ಚಿತ್ರಾನ್ನ. ಓಕೆ.
ದೋಸೆನೂ ಚೆನ್ನಾಗಿರುತ್ತೆ, ಬ್ರೇಕ್ಫಾಸ್ಟು ಚೆನ್ನಾಗಿರುತ್ತೆ.
ಹಾಂ ಹಾಂ ಓಕೆ. ಸೊ ಪ್ರೈಸ್ ಏನು ಅನ್ಸುತ್ತೆ ಸರ್ ಹೊರಗಡೆ ಹೋಟ್ಲ್ ಕಂಪೇರ್ ಮಾಡೋದು?
ಪ್ರೈಸ್ ನೀವು ಎಲ್ಲ ಕಡೆ ಒಂದೇ ಇರುತ್ತೆ. ಈಗ ಹೋಟ್ಲಿಗೆ ಹೋಲ್ಸ್ಕೊಂಡ್ರೆ ಇಲ್ಲಿ ಕಡಿಮೆ ಇದ್ದೇ ಇರುತ್ತೆ.
ಓಕೆ. ಹಾಂ ಹಾಂ ಹಾಂ
ಬಟ್ ಈ ಥರ ರೋಡ್ ಸೈಡಲ್ಲಿ ಮಾಡೋದೇ ಪ್ರೈಸ್ ಎಲ್ಲ ಒಂದೇ ಇದೆ.
Okay okay.
But ಏನಂದರೆ ಈ ಮುಂದೆ ಒಂದಿದೆ, ಅವ್ರದ್ದು ಇಷ್ಟು ಟೇಸ್ಟ್ ಬರಲ್ಲ.
ಹಾಂ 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 ಒಂದು ಸಲ ಫ್ಯಾಮಿಲಿನೂ ಕರ್ಕೊಂಬರ್ತೀರಾ?
ಇಲ್ಲಿಲ್ಲ ಅಂದ್ರೆ ನಾವು ಅಲ್ಲಿಗೆ ಹೋಗ್ತೀವಿ. ಅಂದರೆ ಪಾರ್ಸಲ್ ತಗೊಂಡು ಹೋಗ್ಬಿಡ್ತೀನಿ ನಾನು.
ಓಕೆ ಓಕೆ. ಹಾಂ ಹಾಂ ಹಾಂ
ನಾನು ಒಬ್ಬನೇ ಯೂಶಲಿ ಇವತ್ತು ನಾನು ಒಬ್ಬನೇ ಇರೋದಕ್ಕೆ ಇಲ್ಲೇ ತಿಂತಾ ಇದ್ದೀನಿ. ಮನೆ ಟೈಮ್ ಇದೆ, ಟೈಮ್ ಇಲ್ಲ ಅಂದರೆ ಪಾರ್ಸಲ್ ತೊಗೊಂಡು ಮನೇಲಿ ತಿಂತೀವಿ.
ಓಕೆ ಓಕೆ. ಹಾಂ ಹಾಂ Okay okay. So ನಿಮ್ಮ ಫ್ರೆಂಡ್ಸ್ ಯಾರೇ ಕೇಳಿದ್ರು ಈ ಹೋಟೆಲ್ ಪ್ರಿಫರ್ ಮಾಡ್ತೀರಾ?
ಫ್ರೆಂಡ್ಸ್ ಯಾರೇ ಬಂದರು ಇಲ್ಲಿ ತಿಂತೀವಿ, ಇಲ್ಲ ಓ ರೋಡ್ ಸೈಡಲ್ಲಿ ತಿನ್ನಲ್ಲ ಅನ್ನೋರಿದ್ರೆ ಹೋಟ್ಲಿಗೆ ಹೋಗ್ತೀವಿ, ಇಲ್ಲ ಅಂದ್ರೆ ಇಲ್ಲೇ ತಿಂತೀವಿ.
ಓಕೆ, thank you.
ಏನು ಸರ್ ತಮ್ಮ ಹೆಸರು?
ಲಕ್ಷ್ಮೀಪತಿ.
ಲಕ್ಷ್ಮೀಪತಿ ಅವರು. ಓಕೆ, ಏನು ಮಾಡ್ತೀರಾ ಸರ್ ತಾವು?
Auto driver.
Auto driver. Actually ನಿಮ್ಮನ್ನೇ ಕೇಳಬೇಕು, ಟಿಫನ್ ಎಲ್ಲಿ ಚೆನ್ನಾಗಿರುತ್ತೆ ಹೇಗೆ ಅಂತ. ಯಾಕೆಂದರೆ ಎಲ್ಲ ಕಡೆನೂ ಓಡಾಡ್ತಿರ್ತಾರೆ, ನೀವು ಒಳ್ಳೆ ಫುಡ್ ಮಾತ್ರ ಹುಡ್ಕೊಂಡು ಬರ್ತಾ ಇರ್ತೀರಿ. ಓಕೆ, ಹೇಗಿದೆ ಸರ್ ಟಿಫನ್ ಇಲ್ಲಿ?
ಚೆನ್ನಾಗಿದೆ ಸರ್.
ಓಕೆ, ಎಷ್ಟು ವರ್ಷದಿಂದ ಬರ್ತೀರಾ ಸರ್ ಇಲ್ಲಿಗೆ?
ನಾನೊಂದು ಮೂರು ವರ್ಷದಿಂದ ಬರ್ತಾಯಿದ್ದೀನಿ.
ಮೂರು ವರ್ಷದಿಂದ ರೆಗ್ಯುಲರ್ ಆಗಿ ಬರ್ತಾರೆ ಈ ಭಾಗಕ್ಕೆ ಬಂದರೆ ಇಲ್ಲೇ?
ಇಲ್ಲೇ.
ಓಕೆ, ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲೇ ಬರ್ತೀರಾ?
ನಾವು ಒಬ್ರಿಗೆ ಹೇಳಿದ್ರೆ ಇನ್ನೊಬ್ರು ಇಲ್ಲಿ ಚೆನ್ನಾಗಿ ಕೊಡ್ತಾರೆ ಅಂದರೆ ಬರ್ತಾರೆ.
ಓಕೆ ಓಕೆ, ಸೊ ಏನು ಇಷ್ಟ ಆಗುತ್ತೆ ಸರ್ ನಿಮ್ಗೆ ಇಲ್ಲಿ?
ಎಲ್ಲ ಥರನೂ ಇರುತ್ತೆ. ನಾವು ಒಂದು ಇಡ್ಲಿ, ಒಂದು ಹಾಫ್ ರೈಸು, ಒಂದು ವಡೆ ತೊಗೊತೀವಿ ರೆಗ್ಯುಲರಾಗಿ.
ಹಾಂ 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 ಓಕೆ. ಹಾಂ ಹಾಂ ಹಾಂ
ಆಮೇಲೆ ಇನ್ನೊಂದು ದಿವಸ ದೋಸೆ ತೊಗೊತೀವಿ, ಒಂದು ದಿವಸ ಪೂರಿ ತೊಗೊತೀವಿ.
ಓಕೆ
ಎಲ್ಲ ಥರನೂ ಇರುತ್ತೆ. ರೈಸ್ ಬಾತ್ ಎರಡು ಥರ ಇರುತ್ತೆ.
ಓಕೆ, ಸೊ ಮಧ್ಯಾಹ್ನನೂ ಬರ್ತೀರಾ?
ಮಧ್ಯಾಹ್ನ ಊಟ ಬಿಸಿ ಬಿಸಿ ಮುದ್ದೆ, ಉಪ್ಸಾರು, ಖಾರ, ಅನ್ನ ಸಾಂಬಾರು, ರಸಂ, ಮಜ್ಜಿಗೆ ಎಲ್ಲ ಥರನೂ ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಪ್ಳ ಎಲ್ಲನೂ ಇರುತ್ತೆ.
ಓಕೆ, ಬರೀ ವೆಜ್ ಮಾತ್ರ?
ಹಾಂ, ವೆಜ್ ಸರ್, ಬರೀ ವೆಜ್.
ಓಕೆ ಓಕೆ, ಹಾಂ,
ಪ್ರೈಸ್ ಎಲ್ಲ ಸರ್ ಎಲ್ಲ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಚೆನ್ನಾಗಿರುತ್ತೆ, ಕ್ವಾಂಟಿಟಿ ಚೆನ್ನಾಗಿರುತ್ತೆ ಮತ್ತು ಊಟನೂ ಚೆನ್ನಾಗಿ ಕೊಡ್ತಾರೆ. ಬೇರೆ ಕಡೆ ಒಂದು ರೈಸ್ ಕೊಡೋದು, ಇಲ್ಲಿ ಹಾಫ್ ರೈಸ್ ಒಂದು ರೈಸ್ ಥರ ಕೊಡ್ತಾರೆ.
ಓಕೆ ಓಕೆ. ಓ ಸೂಪರ್. ನೋಡಿ, ಅದೇ ಇಂಪಾರ್ಟೆಂಟ್ ಆ್ಯಕ್ಚುಲಿ, ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಎರಡನ್ನೂ ಉಳಿಸ್ಕೊಂಡು ಹೋಗೋದೇ ಇಂಪಾರ್ಟೆಂಟು.
ಹೌದು
ಫುಡ್ಡು ಎಲ್ಲ ಕಡೆ ಸಿಗುತ್ತೆ, ಜೊತೆಗೆ ಹಾಂ ಹೌದು ಹೌದು ಹಾಂ ಓ ಹೊಸ
ಹೌದು ಸರ್. ಅಂದರೆ ನಮಗೆ ಕಷ್ಟ ಬೀಳೋರು ಸ್ವಲ್ಪ ಊಟ ಹೊಟ್ಟೆ ತುಂಬೋಕೆ ಸ್ವಲ್ಪ ಚೆನ್ನಾಗಿ ಕೊಡ್ತಾರೆ. ಮಾಡ್ಬೋದು. ನಲ್ವತ್ತು ರೂಪಾಯಿಗೆ ಒಂದು ಮುದ್ದೆ, ಹಾಫ್ ರೈಸು, ಮಜ್ಜಿಗೆ, ರಸಮು, ಒಂದು ಬಜ್ಜಿ, ಹಪ್ಪಳ ಎಲ್ಲ ಕೊಡ್ತಾರೆ.
ಹಾಂ ಓ ಓ ಊಟನೂ ನಲ್ವತ್ತು ರೂಪಾಯಿನೇ?
ಹಾಂ
ಓ ಪರವಾಗಿಲ್ಲ. ಓಕೆ, ಸೊ ಬೇರೆ ಈ ನಿಮ್ಮ ಬೇರೆ ಯಾರು ನಿಮ್ಗೆ ಕೇಳಿದ್ರು ಈ ಹೋಟೆಲ್ಗೆ ಬನ್ನಿ ಅಂತ ರೆಫರ್ ಮಾಡ್ತೀರಾ?
ಹಾಂ ನಾವು ಇಲ್ಲಿ ಐಡಿಯಲ್ ಹೋಮ್ ಸರ್ಕಲಲ್ಲಿ ಲಕ್ಷ್ಮೀ ಸ್ಟೋರ್ ಅಂತ ಇದೆ, ಅದ್ರ ಪಕ್ಕಕ್ಕೆ ಹೋಗಿ ಅಲ್ಲಿ ಕೊಡ್ತಾರೆ ಅಂತ ಹೇಳಿದ್ರೆ ಗೊತ್ತಾದ ನಿಮಗೂ ಗೊತ್ತಾಗುತ್ತೆ ಇಲ್ಲಿ ಎಷ್ಟು ಜನ ಊಟ ಮಾಡ್ತಾರೆ, ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾಗುತ್ತೆ ಸರ್.
ಓಕೆ ಓಕೆ, ನಿಜ ನಿಜ, ಹೌದು. ಓಕೆ, ಹಾಂ,
ಅವ್ರು ಒಂದು ಸರಿ ಬಂದರೆ ಅವ್ರಿಗೆ ಗೊತ್ತಾಗುತ್ತೆ, ಹಾಂ ಇಲ್ಲಿ ಚೆನ್ನಾಗಿ ಕೊಡ್ತಾರೆ, ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ.
ಓಕೆ, ಆಯ್ತು. Thank you so much sir. ನಿಮ್ಮ ಹೆಸರು?
ದಿಲೀಪೇಶ್.
ಹಾಂ, ದಿಲೀಪ್.
ದಿಲೀಪ್ ದಿಲೀಪ್ ಅಂತ.
ಓಕೆ, ಸೊ ತಾವು ಎಲ್ಲಿಂದ ಬಂದಿದ್ದೀರಾ ಸರ್?
ಇಲ್ಲೇ ಕೆಂಗೇರಿ ಉಪನಗರ.
ಕೆಂಗೇರಿ ಉಪನಗರ. ಏನು ಮಾಡ್ತಾ ಇದ್ದೀರಾ ತಾವು?
ಇಲ್ಲಿ ಕೆಲಸ ಮಾಡ್ತೀವಿ ಅದಕ್ಕೆ.
ಓಕೆ, ಹೇಗಿದೆ ಸರ್ ಟಿಫನ್ ಇಲ್ಲಿ?
ಚೆನ್ನಾಗಿದೆ ಸರ್.
ನೀವು ಈ ಕಡೆ ಬಂದಾಗೆಲ್ಲ ಇಲ್ಲೇ ಟಿಫನ್ ಮಾಡೋದಾ?
ಹೌದು, ಐಡಿಯಲ್ ಹೋಮ್ಸ್ ಈ ಸೈಡ್ ಆರ್ ಆರ್ ನಗರ ಸೈಡ್ ಬಂದರೆ ಇನ್ನೊಂದು ಕಡೆ ಇನ್ನೊಂದು ಕಡೆ ಡಬಲ್ ರೋಡಲ್ಲಿದೆ.
ಹಾಂ ಹಾಂ, ಓಕೆ.
ಈ ಸೈಡ್ ಬಂದರೆ ಇಲ್ಲೇ ನಾಷ್ಟ ಮಾಡೋದು.
ಏನು ಇಷ್ಟ ಆಗುತ್ತೆ ಸರ್ ನಿಮಗೆ ಇಲ್ಲಿ?
ದೋಸೆ ಮತ್ತು ಡೈಲಿ ಒಂದೊಂದು ಥರ ಪಲಾವ್ ಮಾಡ್ತಾರೆ ಇವರು.
ಹಾಂ ಹಾಂ, ಓಕೆ.
ನಾವು ಬಂದಾಗೆಲ್ಲ ಗೀ ರೈಸು ಮತ್ತು ಜಾಸ್ತಿ ಕೊಡ್ತಾರೆ, ಸಾಕಾಗುತ್ತೆ ನಮಗೆ. ಕಾಸು ಕೊಟ್ಟಿದ್ದ ತಕ್ಷಣ ಊಟ ಆಗುತ್ತೆ.
ಓ, ಕ್ವಾಂಟಿಟಿ ಜಾಸ್ತಿ ಇರುತ್ತೆ.
ಕ್ವಾಂಟಿಟಿ ಜಾಸ್ತಿ ಕೊಡ್ತಾರೆ. ಕೆಲವು ಕಡೆ ಈಸ್ಕೊಂಡು ಸುಮ್ಮನೆ ಇಷ್ಟೇ ಇಷ್ಟು ಕೊಟ್ಟಿರ್ತಾರೆ, ಅದು ಸಾಲಲ್ಲ ಏನಿಲ್ಲ.
ಓಕೆ, ಹಾಂ ಹಾಂ ಹಾಂ,
ಬಿಸಿಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ.
ಓಕೆ. ಸೊ ಪ್ರೈಸ್ ಎಲ್ಲ ಹೇಗಿದೆ ಸರ್?
ನಾರ್ಮಲ್ ಸರ್, ಬೇರೆ ಕಡೆ ಎಲ್ಲಾನು ಅಷ್ಟೇ, ಅಲ್ಲಿ ಅಷ್ಟೇ ಫಾರ್ಟಿ ರುಪೀಸ್ ಅಷ್ಟೇ.
ಹಾಂ ಹಾಂ ಹಾಂ.
ಫಾರ್ಟಿ ರುಪೀಸ್ ಕೊಟ್ಟು ನಮಗೆ ಸಾಕಾಗುತ್ತೆ.
ಓ, ನಲ್ವತ್ತು ರೂಪಾಯಿಗೆ ಕೊಟ್ಟರೆ ಹೊಟ್ಟೆ ತುಂಬ ಊಟ, ಬಿಸಿ ಬಿಸಿ ಊಟ.
ಹಾಂ.
ಓಕೆ ಓಕೆ.
ಯಾವಾಗ ಬಂದರೂ ಸಿಗುತ್ತೆ ಇವರು. ಬೆಳಗ್ಗೆ ಹಿಡಿದು ಮಧ್ಯಾಹ್ನ ಗಂಟೆ ಹಂಗೆ ಕಂಟಿನ್ಯೂ ಆಗುತ್ತೆ.
ಓ, ಬೆಳಿಗ್ಗೆ ಮಧ್ಯಾಹ್ನ ಎರಡು ಟೈಮ್ ಇರುತ್ತಾ?
ಇವಾಗ ನಾಷ್ಟ ಇವಾಗ ಸ್ಟಾರ್ಟ್ ಆದರೆ ತಿರ್ಗಿ ಇವ್ರು ಕ್ಲೋಸ್ ಮಾಡಲ್ಲ, ಮಧ್ಯಾಹ್ನ ಹೊತ್ತು ಹಂಗೆ ಬರುತ್ತೆ, ರೆಡಿ ಮಾಡ್ಕೊಂಡು ಬರ್ತಾರೆ, ಮಧ್ಯಾಹ್ನನೂ ಕಂಟಿನ್ಯೂ ಆಗುತ್ತೆ.
ಹಾಂ ಹಾಂ ಹಾಂ. ಓಕೆ ಓಕೆ.
ಆಮೇಲೆ ತ್ರೀ ಓ ಕ್ಲಾಕ್ ಕ್ಲೋಸ್ ಇರುತ್ತೆ.
ಸೊ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲೇ ಬರ್ತೀರಾ?
ಹೌದು, ನಾವು ಯಾವಾಗ ಬಂದರೆ ಇಲ್ಲಿಗೆ ಬರೋದು. ಈ ಸರೌಂಡಿಂಗ್ ಬಂದರೆ ಮಾತ್ರ ಈ ಕಡೆ ಬರ್ತೀವಿ.
ಓಕೆ.
ಇನ್ನು ಹೋಟ್ಲಿದ್ರು ಹೋಟ್ಲಿಗೆ ಹೋಗಲ್ಲ, ಅಲ್ಲಿ ಹೋದರೆ ಸುಮ್ಮನೆ ಇಷ್ಟು ಕೊಡ್ತಾರೆ, ಕಾಸು ತಗೋತಾರೆ, ಟೇಸ್ಟ್ ಇರುತ್ತೆ, ಆ ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೋ ಏನೋ, ಆದರೆ ನಮ್ಗೆ ಅಡ್ಜಸ್ಟ್ ಆಗಲ್ಲ.
ಹೌದು. ಹಾಂ. ಹ್ಞೂ ಹ್ಞೂ.
ಇಲ್ಲ ಆದರೆ ಚೆನ್ನಾಗಿರುತ್ತೆ, ಹೊಟ್ಟೆನೂ ತುಂಬುತ್ತೆ ಅಂತ.
ಓಕೆ, ಮನೆ ತಿಂಡಿ ಥರನೇ ಇರುತ್ತೆ.
ಹಾಂ.
Okay, thank you bus.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಮಹಾದೇವ್ ಅಂತ ಸರ್.
ಮಹಾದೇವ್.
ಹ್ಞೂ,
ಯಾವ ಊರು ಸರ್ ತಮ್ಮದು ಆ್ಯಕ್ಚುಲಿ?
ನಮ್ಮದು ಚನ್ನಪಟ್ಟಣ ಸರ್.
ಚನ್ನಪಟ್ಟಣ.
ಚನ್ನಪಟ್ಟಣ ಪಕ್ಕ ಹಳ್ಳಿ ಸೋಗಾಲ ಅಂತ.
ಓಕೆ. ಹಾಂ ಹಾಂ. ಈ ಹೋಟೆಲ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಏನು ಮಾಡ್ತಾಯಿದ್ರಿ ಸರ್ ತಾವು?
ಸರ್, ಆಟೋ ಓಡಿಸ್ತಾ ಇದ್ದೆ.
ಆಟೋ ಓಡಿಸ್ತಾ ಇದ್ರಿ. ಇಲ್ಲ ಬೆಂಗಳೂರಲ್ಲೇನಾ ಅಥವಾ ಊರಲ್ಲ?
ಇಲ್ಲ, ಬೆಂಗಳೂರಲ್ಲೇ.
ಓಕೆ, ಅಂದರೆ ಬೆಂಗ್ಳೂರಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್ ಹಂಗಿದ್ರೆ?
ಬೆಂಗಳೂರಲ್ಲಿ ಒಂದು ಆಯಿತು ಸರ್, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯಿತು.
ಇಪ್ಪತ್ತೆರಡು ವರ್ಷ. ಓ, ಬೆಂಗಳೂರಿಗೆ ಭಾಳ ಹಳಬ್ರು ನೀವು.
ಹೌದು ಸರ್.
ಓಕೆ, ಹೆಂಗಿದೆ ಸರ್ ಇಪ್ಪತ್ತೆರಡು ವರ್ಷದ ಹಿಂದಿನ ಬೆಂಗಳೂರಿಗೂ ಈಗಿನ ಬೆಂಗಳೂರಿಗೂ?
ಚೆನ್ನಾಗಿದೆ ಸರ್ ಎಲ್ಲ.
ಅದು ಚೆನ್ನಾಗಿತ್ತ, ಇದು ಚೆನ್ನಾಗಿತ್ತ?
ಇದು ಚೆನ್ನಾಗಿದೆ, ಅಂದರೆ ಕಷ್ಟ ಇದೆ ಹೋಟ್ಲು ಡಿಪಾರ್ಟ್ಮೆಂಟ್ ಕೆಲಸ.
ಓ ಹಾಂ ಹಾಂ.
ಕೆಲಸದವ್ರು ಯಾರು ಕೆಲಸ ಕರೆಕ್ಟಾಗಿ ಮಾಡಲ್ಲ.
ಓಕೆ.
ನಾವೇ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೊಂಡು ಹೋಗ್ತಾರೆ.
ಓ, ಹೋಟೆಲ್ಲು ಅಡುಗೆ ಮಾಡೋದು ಇವೆಲ್ಲ ನಿಮ್ಗೆ ಗೊತ್ತಿತ್ತ ಮುಂಚೆ?
ಹಾಂ, ಹೋಟ್ಲಲ್ಲೇ ಫಸ್ಟೆಲ್ಲ ಹೋಟ್ಲಲ್ಲೇ ಕೆಲಸ ಮಾಡಿದ್ದಿದ್ದು.
ಓ, ಹೋಟೆಲ್ ಕೆಲಸ ಮಾಡಿದ್ರಿ.
ಹೋಟ್ಲಲ್ಲಿ ಕೆಲಸ ಮಾಡಿ ಆಮೇಲೆ ಆಟೋ ಡಿಪಾರ್ಟ್ಮೆಂಟ್ ಬಂದಿದ್ದು.
ಹಾಂ ಹಾಂ. ಸೊ ಆಟೋದು ಗೊತ್ತಿದೆ, ಹೋಟೆಲ್ದು ಗೊತ್ತಿದೆ, ಇವೆರಡರಲ್ಲಿ ಯಾವ್ದು ಬೆಸ್ಟ್ ಅನ್ಸುತ್ತೆ ಸರ್ ನಿಮಗೆ?
ಹಾಂ, ಇದು best hotel department.
Hotel best.
Hotel best.
Okay
ಒಂದು ಸರಿ ಕಷ್ಟ ಆಗುತ್ತೆ, ಒಂದು ಸ್ವಲ್ಪ ರೆಸ್ಟು ಸಿಗುತ್ತೆ.
<laughs>
ನಂತರ ಒಂದು ಮತ್ತೆ ಮತ್ತೆ ಹಂಗೆ.
ಓಕೆ. ಎಷ್ಟು ವರ್ಷ ಆಯ್ತು ಸರ್ ಈ ಹೋಟೆಲ್ ಓಪನ್ ಮಾಡಿ ಇಲ್ಲಿ?
ಆಯಿತು ಸರ್, ಐದು ಐದು ವರ್ಷ ಮೇಲೆ ಆಯಿತು.
ಐದು ವರ್ಷದ ಮೇಲೆ. ಓಕೆ. ಯಾವ್ಯಾವ ಟೈಮಿಂಗ್ಸಲ್ಲಿ ಇರುತ್ತೆ ಸರ್ ನಿಮ್ಮ ಹೋಟೆಲ್ಲು? ಬೆಳಗ್ಗೆ, ಮಧ್ಯಾಹ್ನನ ಹೇಗೆ?
ಸರ್, ಬೆಳಿಗ್ಗೆ ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ.
ಹಾಂ. ಓಕೆ. ಓ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಎರಡು ಇರುತ್ತೆ.
ಹ್ಞೂ, ಎರಡು ಎರಡು ಟೈಮ್ ಇರ್ತೀವಿ ನಾವು.
ಓಕೆ. ಅಂದರೆ ವೆಜ್ ನಾನ್ ವೆಜ್ ಎರಡು ಅಥವಾ ಹೇಗೆ sir?
ಇಲ್ಲ, full veg, full pure veg.
Pure veg. Okay, pure veg ನಿಮ್ಮ ಹೋಟೆಲ್ ಆರಾಮಾಗಿ ಕಣ್ಣು ಮುಚ್ಕೊಂಡು ಬಂದು ತಿನ್ಬೋದು.
ಹೌದು ಸರ್. ಬೇರೆ ಯಾವ ಥರ ಏನೂ ಮೊಟ್ಟೆ ಆಮ್ಲೆಟು ಅವೆಲ್ಲ ಏನೂ ಇರಲ್ಲ ನಮ್ಮ ಹತ್ರ.
ಓಕೆ ಓಕೆ Okay okay.
Full pure veg.
ಹಾಂ ಹಾಂ. ಏ
ಅನ್ನ, ಸಾಂಬಾರು, ಮುದ್ದೆ, ಚಪಾತಿ, ಪರೋಟ ಈ ಥರ ಎಲ್ಲ ಸಿಗುತ್ತೆ.
ಹಾಂ,
ಮಧ್ಯಾಹ್ನ ಮಧ್ಯಾಹ್ನ ಊಟ.
ಮಧ್ಯಾಹ್ನ.
ಬೆಳಿಗ್ಗೆ ತಿಂಡಿ ಇಡ್ಲಿ, ದೋಸೆ, ಪೂರಿ, ರೈಸ್ ಬಾತ್, ಚಿತ್ರಾನ್ನ.
ಹ್ಞೂ ಹ್ಞೂ.
ಈ ಥರ ಅಂದರೆ ರೈಸ್ ಬಾತು ಡೈಲಿ ಒಂದೊಂದು ಟೈಪ್ ಇರುತ್ತಾ ಅಥವಾ ಹೇಗೆ ಸರ್?
ಹೌದು, ರೈಸ್ ಬಾತು ಡೈಲಿ ಒಂದೊಂದು ಥರ ಇರುತ್ತೆ. ಸೋಮವಾರ ಟೊಮೊಟೊ ರೈಸ್ ಬಾತು, ಮಂಗಳವಾರ ಕ್ಯಾಪ್ಸಿಕಮ್ ರೈಸ್ ಬಾತು, ಬುಧವಾರ ಪುದೀನ ರೈಸ್ ಬಾತು, ಗುರುವಾರ ಮೆಂತ್ಯ ರೈಸ್ ಬಾತು, ಶುಕ್ರವಾರ ಗೀ ರೈಸು, ಶನಿವಾರ ವಾಂಗಿಬಾತು, ಭಾನುವಾರ ಪಲಾವ್, ಪಲಾವ್ ಮೊಸರು ಬಜ್ಜಿ.
ಹ್ಞೂ ಓಕೆ. ವಡೆನೂ ಹಿಂಗೆ ಏನೋ ಸ್ಪೆಷಲ್ ದಿನಕ್ಕೊಂದೊಂದು ಅಂದರೆ?
ಹಾಂ, ವಡೆನೂ ಡೈಲಿ ವೆರೈಟಿ ಬೇರೆ ಬೇರೆ ಥರ ಇರುತ್ತೆ.
ಓಕೆ.
ಸೋಮವಾರ ಬೋಂಡ, ಮಂಗಳವಾರ ಬಜ್ಜಿ, ಮತ್ತು ಬುಧವಾರ ಉದ್ದಿನ ವಡೆ, ಈ ಥರ ಡೈಲಿ ಒಂದೊಂದು ಥರ ವೆರೈಟಿ ಇರುತ್ತೆ.
ಹಾಂ. ಹ್ಞೂ. ಓಕೆ ಓಕೆ ಇದು ರೇಟ್ ಹೇಗಿದೆ ಸರ್ ನಿಮ್ಮಲ್ಲಿ? ಪ್ರೈಸ್ ಹೇಗಿದೆ?
ಸರ್, ರೈಸ್ ಬಾತ್ ಎಲ್ಲ ನಲ್ವತ್ತು ರೂಪಾಯಿ ಇದೆ. ರೈಸ್ ಬಾತು, ದೋಸೆ ಎಲ್ಲ ನಲ್ವತ್ತು ರೂಪಾಯಿನೇ.
ಓಕೆ
ಹ್ಞೂ, ಇಡ್ಲಿನೂ ನಲ್ವತ್ತು, ಮತ್ತು ಹಾಫ್ ರೈಸ್ ತೊಗೊಂಡ್ರೆ ಮೂವತ್ತು ರೂಪಾಯಿ ಇದೆ.
ಓಕೆ.
ಬಜ್ಜಿ ಎಲ್ಲ ಐದು ರೂಪಾಯಿ.
ಇಡ್ಲಿ ಸರ್?
ಇಡ್ಲಿನೂ ನಲ್ವತ್ತು ರೂಪಾಯಿ. ಎರಡು ಇಡ್ಲಿ ನಲ್ವತ್ತು, ಎರಡು ಇಡ್ಲಿ ಎರಡು ಇಡ್ಲಿ ನಲ್ವತ್ತು.
ನಲ್ವತ್ತು ರೂಪಾಯಿ. ಎರಡು ಇಡ್ಲಿ ನಲ್ವತ್ತು. ಸೊ ನಲ್ವತ್ತು ರೂಪಾಯಿ ಹೊಟ್ಟೆ ತುಂಬ ಊಟ, ಬಿಸಿ ಬಿಸಿ ಊಟ.
ಹೌದು ಸರ್.
ಓಕೆ. ಮತ್ತು ಟೋಟಲ್ ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದೀರಾ ಸರ್ ಇಲ್ಲಿ?
ನಾವು ನನ್ನ ನಾನು ನನ್ನ ತಮ್ಮ ಮತ್ತು ನಮ್ಮ ಫ್ರೆಂಡ್ಸು.
ಹಾಂ. ಓಕೆ.
ಹ್ಞೂ, ಎಲ್ಲ ನಮ್ಮ ಫ್ರೆಂಡ್ಸ್.
ಓ, ಎಲ್ಲ ಕುಟುಂಬದವ್ರ ಥರ ಇದ್ದೀರಾ ಹೋಟೆಲ್ಲಿ.
ಹೌದು, ಯಾರೂ ವರ್ಕರ್ಸ್ ಯಾರೂ ಇಲ್ಲ, ಎಲ್ಲ ನಮ್ಮ ಫ್ರೆಂಡ್ಸ್ ಥರನೇ.
ಸೊ ಯಾರು ಬೇರೆ ಬೇರೆ ಅನ್ನೋ ಥರ ಬೇರೆ.
ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲೇ ಮಾಡೋದು. ಯಾರೂ ಕೆಲಸ ಮಾಡ್ತೀರಿ ಮಾಡ್ತೀವಿ ಅಂತ ಅನ್ನೋರು ಯಾರೂ ಇಲ್ಲ.
ಓಕೆ. ಹಾಂ ಹಾಂ.
ಹೌದು, ಅಣ್ಣ ತಮ್ಮಗಳ ಥರ.
ಓಕೆ ಓಕೆ. ಎಲ್ಲ ಅಣ್ಣ ತಮ್ಮಗಳ ಥರನೇ ಇದ್ದೀರಾ.
ಹ್ಞೂ,
ಓಕೆ. ಸೊ ಅದಕ್ಕೆ ಖುಷಿ ಖುಷಿಯಾಗಿ ಅವರು, ಯಾಕೆ ನಾನು ಎಷ್ಟು ಸಲ ಬಂದಿದ್ದೀನಿ, ಯಾವಾಗಲೂ ಇದೇ ಜೋಶು, ಇದೇ ಖುಷಿ, ಇದೇ ಫ್ರೆಂಡ್ಶಿಪ್ಪು.
ಹೌದು ಹೌದು ಸರ್, ಹೌದು
ಓಕೆ, ಅನ್ಯೋನ್ಯತೆ ಭಾಳ ಇದೆ.
ಹೌದು ಸರ್.
ಓಕೆ. ಈಗ ಈ ವಿಡಿಯೋ ನೋಡಿ ನಿಮ್ಮ ಹೋಟೆಲ್ಗೆ ಬರಬೇಕು ಅಂದ್ರೆ ಎಲ್ಲಿದೆ ಸರ್ ನಿಮ್ಮ ಹೋಟೆಲ್? ಏನು ಲ್ಯಾಂಡ್ ಮಾರ್ಕ್ ಆ್ಯಕ್ಚುಲಿ?
ಸರ್, ಇದು ಐಡಿಯಲಮ್ ಸರ್ಕಲ್ಲು, ಇಲ್ಲಿ ಮೌಂಟ್ ಕಾರ್ಮಲ್ ಸ್ಕೂಲಿಂದ ಒಂದು ಸ್ವಲ್ಪ ಮುಂದೆ, ಲಕ್ಷ್ಮೀ ಸ್ಟೋರ್ಗಿನ್ನ ಸ್ವಲ್ಪ ಮಧ್ಯ, ಲಕ್ಷ್ಮೀ ಸ್ಟೋರ್ಗೂ ಮೌಂಟ್ ಕಾರ್ಮಲ್ ಸ್ಕೂಲ್ಗೂ ಮಧ್ಯೆ ಇರೋ ಒಂದು ಲೊಕೇಶನ್
ಓಕೆ. ಹಾಂ. ಲಕ್ಷ್ಮೀ ಸ್ಟೋರ್ಗೂ
Mount Carmel school ಮಧ್ಯೆ ಇದೆ.
Mount Carmel ಸ್ಕೂಲ್ಗೂ ಮಧ್ಯೆ ಇದೆ, ರಾಜರಾಜೇಶ್ವರಿ ನಗರ, ideal home circle.
ಹೌದು ಹೌದು, ಐಡಿಯಲಮ್ circle. ಹೌದು
ಓಕೆ. ಸೊ ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಇರುತ್ತೆ ಸರ್?
ಸರ್, ಬೆಳಿಗ್ಗೆ ಎಂಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಮ್ಮದು.
ಎಂಟು ಗಂಟೆಯಿಂದ.
ಹೌದು,
ಓಕೆ. ಮಧ್ಯಾಹ್ನ ಸರ್ ಎಷ್ಟು ಗಂಟೆ ತನಕ ಇರುತ್ತೆ?
ಮಧ್ಯಾಹ್ನ ಮೂರು ಗಂಟೆವರೆಗೂ ಇರುತ್ತೆ ಸರ್.
ಮೂರು ಗಂಟೆ ತನಕ.
ಮೂರು ಮೂರುವರೆ,
ಓ, ಬೆಳಿಗ್ಗೆ ಎಂಟು ಗಂಟೆಗೆ ಬಂದರೆ ಮೂರು ಗಂಟೆ ತನಕ ನಾನ್ ಸ್ಟಾಪ್.
ಮೂರು ಗಂಟೆ. ಹೌದು ಸರ್.
ಓಕೆ ಓಕೆ
ತಿಂಡಿ ಊಟ ಎರಡು ಮುಗಿಸ್ಕೊಂಡೆ ಮನೆಗೆ ಹೋಗೋದು. ಹಾಂ,
ಓಕೆ ಓಕೆ. ಸೊ ನಿಮ್ಮ ತಂದೆ ತಾಯಿ ಸರ್ ಏನು ಮಾಡ್ತಾರೆ ಊರಲ್ಲಿ?
ಎಲ್ಲ ಊರಲ್ಲೇ ಇರೋದು ಸರ್.
ಎಲ್ಲ ಊರಲ್ಲೇ.
ಹೌದು
ಓಕೆ. ನೀವು ನಿಮ್ಮ ತಮ್ಮ ಹತ್ರ ಇದ್ದೀರಿ.
ಹೌದು.
ನಿಮ್ಮ ತಮ್ಮ ಅವ್ರಿಗೂ ಮುಂಚೆ ನೀವು ಬಂದಮೇಲೆ ಕಲ್ತಿದ್ದ, ಅವ್ರಿಗೂ ಮುಂಚೆ ಗೊತ್ತಿತ್ತಾ?
ಇಲ್ಲ ಸರ್, ವಾಟರ್ ಡಿಪಾರ್ಟ್ಮೆಂಟ್ ಅವರದ್ದು. ವಾಟರ್ ಡಿಪಾರ್ಟ್ಮೆಂಟಲ್ಲೇ ಇದ್ದರು ಅವರು.
ಹಾಂ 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 ಹಾಂ
ಬೇರೆ ಕಡೆ ಕೆಲಸ ಮಾಡ್ತಿದ್ರಲ್ಲ, ಹಾಗೆ ಹೀಗೆ ಎಲ್ಲ ಒಂದೇ ಇದು ಮಾಡೋಣ ಅಂದ್ಬಿಟ್ಟು ಹೀಗೆ.
ಹಾಂ ಹಾಂ. ಓಕೆ. ಇಲ್ಲೇ ಬೆಂಗಳೂರಲ್ಲಿ ಸರ್ ಹೋಟೆಲ್ ವರ್ಕ್ ಮಾಡ್ತಾಯಿದ್ರು?
ಹೌದು ಸರ್.
ಓಕೆ ಓಕೆ. ಎಷ್ಟು ಜನ ಸರ್ ಮಕ್ಕಳು ತಾವು?
ನಮಗೆ ಒಂದು ಹೆಣ್ಣು ಒಂದು ಗಂಡು. ಒಂದು ನಾವಾ ನಾವು ನಮಗೆ ಅಕ್ಕ ಒಬ್ರು ಇದ್ದಾರೆ, ತಮ್ಮ ಒಬ್ಬ, ನಾನೊಬ್ಬ, ಒಟ್ಟು ಮೂರು ಜನ.
ಅಲ್ಲ, ನಿಮ್ಮ ನೀವು? ಹಾಂ. ಓಕೆ. ಓ, ಮೂರು ಜನ ಮಕ್ಕಳು.
ಹ್ಞೂ
ಓಕೆ. ತಾವು ಏನು ಓದಿದ್ದಾರೆ ಸರ್ ಆ್ಯಕ್ಚುಲಿ?
ಸರ್, ನಾನು ಓದಿರೋದು ಏಳನೇ ಕ್ಲಾಸ್ ಅಷ್ಟೇ.
ಏಳನೇ ಕ್ಲಾಸ್. Very nice. ನೋಡಿ, ನೀವು ಆ್ಯಕ್ಚುಲಿ ಎಜುಕೇಷನ್ ಇಂಪಾರ್ಟೆಂಟ್ ಅಲ್ವೇ ಅಲ್ಲ. ಈಗ ನೀವು ಕೆಲಸ ಮಾಡೋದ್ರ ಜೊತೆಗೆ ನಿಮ್ಮ ಜೊತೆ ಇನ್ನೂ ಒಂದು ನಾಲ್ಕೈದು ಜನಕ್ಕೆ ಕೆಲಸ ಕೊಟ್ಟು ಅವರ ಲೈಫು ಕೂಡ ನಿಮ್ಮಿಂದ ನಡೀತಾ ಇದೆ.
ಹೌದು ಸರ್.
ಸೊ ಏನು ಅನ್ಸುತ್ತೆ ಸರ್ ಇದರ ಈ ಬೆಳವಣಿಗೆ ಬಗ್ಗೆ ಎಲ್ಲ?
ಬಗ್ಗೆ ಅಂದರೆ ಹೇಳೋದು ಸರ್.
ಓಕೆ, ಈಗ ನೋಡಿ ಎಷ್ಟೋ ಜನ ಯಾಕೆಂದ್ರೆ ಆಟೋ ಡ್ರೈವರ್ ಆಗಿದ್ದವ್ರು ನಾವು ನೋಡಿದೀವಿ, ಫ್ರೀ ಇದ್ದಾಗ ಒಂದು ಮರದ ಕೆಳಗೆ ನಿಲ್ಸ್ಕೊಂಡು ಅವ್ರಿಗೆ ಮೊಬೈಲ್ ನೋಡ್ಕೊಂಡು ಅದು ಇದು ಟೈಮ್ ಪಾಸ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿರ್ತಾರೆ.
ಹೌದು,
ಅಥವಾ ಕೆಲವ್ರು ಓದಿರ್ತಾರೆ, ಕೆಲಸ ಇರಲ್ಲ ಕೆಲಸ ಇರಲ್ಲ ಅಂತ ಇರ್ತಾರೆ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಗೊತ್ತಾಗ್ತಾ ಇಲ್ಲ.
ಕಷ್ಟಪಟ್ಟು ಕೆಲಸ ಮಾಡಬೇಕು ಅಷ್ಟೇ.
ಹೌದು ಸರ್, ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಎಲ್ಲ ಬರುತ್ತೆ ಸರ್.
ಹಾಂ,
ಹೌದು.
Right sir. So ನಿಮ್ಮ ಫುಡ್ ಬಗ್ಗೆ ಏನು ಅನ್ಸುತ್ತೆ ಸರ್ ಕಸ್ಟಮರ್ ಎಲ್ಲ?
ಎಲ್ಲ ನನಗೆ ಗೊತ್ತಿರೋ ಹಾಗೆ ಎಲ್ಲ ಚೆನ್ನಾಗಿದೆ ಅಂತ ನಮಗೆ ರೆಗ್ಯುಲರ್ ಕಸ್ಟಮರೇ ಆಗಿದ್ದಾರೆ ಇಲ್ಲಿ.
ಓಕೆ, ಸೊ ಒಂದ್ಸಲ ಬ
ಇವತ್ತು ಇವತ್ತು ಬಂದು ನಾಳೆ ಹೋಗುವಂಥವ್ರು ಯಾರೂ ಇಲ್ಲ.
ಓಕೆ,
ನಮ್ಗೆ ಐದು ವರ್ಷದಿಂದ ಯಾವ ಥರ ಇದೆ ಅದೇ ಥರನೇ ಕಸ್ಟಮರು. ಅವರೇ ಬಂದವರೇ ಬರ್ತಾರೆ customer, Repeat repeat customer.
ಎಲ್ಲ repeat customers. Okay, ಜೊತೆಗೆ ಇನ್ನೊಬ್ರು ಕರ್ಕೊಂಬರ್ತಾರ ಹೊರತು ಹಂಗೆ ಅಂತೂ ಹೋಗಲ್ಲ.
ಹೌದು ಸರ್. ಹೌದು.
ಅಲ್ಲೊಂದಿಬ್ರು ಮಾತಾಡಿಸ್ತಾ ಇದ್ದವ್ರು ಹಂಗೆ ಹೇಳಿದ್ರು, ನಮ್ಮ ಮಿಸಸ್ ಇಲ್ಲ ಅಂದ್ರೆ ಇದೇ ನಮ್ಮ ಮನೆ ಅಂದ್ರು ಅವರು.
ಹೌದು ಹೌದು sir.
Okay, nice, thank you so much sir.
Thank you sir.
Bus, ಏನು ನಿಮ್ಮ ಹೆಸರು?
सुमन बर्मन।
ಸುಮನ್ ಬರ್ಮನ್. ಕಿಧರ್ ಸಾಹೇಬ್?
हम वेस्ट बंगाल से।
ವೆಸ್ಟ್ ಬೆಂಗಾಲ್.
हाँ,
ओके, कैसा है टिफिन इधर?
अच्छा है, अच्छा है।
अच्छा है। वेस्ट बंगाल में नाश्ता को क्या खाता है आप?
हम लोग पूरी करता है
पूरी और
और चावल।
चावल।
हाँ
वो चावल वहाँ भी यूज़ करता है?
हाँ,
ओके ओके, वो वहाँ चावल में क्या क्या करता है?
चावल में जैसा इधर सांभर बनाता है, हमारा उधर सांभर नहीं होता है, दूसरा कुछ बनाता है।
हाँ हाँ हाँ, ओके,
ऐसे नारि नारियल का चटनी हमारा उधर नहीं मिलेगा, इधर मिलता है, हमारा उधर नहीं मिलता है।
हाँ हाँ
और उधर हमारा जैसे टमाटर का चटनी, धनिया का चटनी ऐसे मिलता है, और हमारा गांव में मिलता है वैसा।
हाँ हाँ हाँ, इधर मिल जाएगा। हाँ हाँ हाँ,
इधर जैसे नारियल का चटनी मिलता है, ऐसा नहीं मिलता है उधर हमारा।
ओके ओके ओके। कैसे लगा आपको टिफिन इधर?
अच्छा है, अच्छा है।
अच्छा, प्राइस कितना है?
प्राइस अभी फोर्टी रुपीज़ है इधर।
फोर्टी। बढ़िया प्राइस।
हाँ,
वेस्ट बंगाल में कैसे कितना रहता है?
वेस्ट वेस्ट बंगाल में हमारा जैसे चार पूरी का ट्वेंटी रुपीज़ लेता है।
चार पूरी का ट्वेंटी रुपीस.
हाँ, चावल का एक प्लेट चावल और तीन चार आइटम का सब्जी रहेगा, दाल रहेगा, भुजिया रहेगा, बहुत कुछ रहेगा।
ओके. हाँ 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 हाँ, Sixty rupees.
सिक्सटी रुपीज़ लेता है। हम्म।
वो वहाँ कंपेयर किए तो इधर बहुत कम है प्राइस, क्वालिटी भी अच्छा रहता है.
हाँ। हाँ, क्वालिटी भी अच्छा रहता है।
ओके, आप डेली इधर ही आएगा?
अच्छा है। हाँ, डेली इधर ही आता है हम।
ओके.
इधर ही बाजू में साइड है, काम करते हैं हम लोग, इधर ही आते हैं।
हाँ हाँ, ओके. मध्याह्न भी इधर ही है?
हाँ, मध्याह्न भी इधर ही।
Okay, thank you.
ठीक है।
ಏನು ಸರ್ ನಿಮ್ಮ ಹೆಸರು?
ಪ್ರಸನ್ನ ಅಂತ.
ಪ್ರಸನ್ನ ಅವರು. ಸರ್ ನಿಮ್ಮ ಬ್ರದರಾ?
ಹ್ಞೂ, ಬ್ರದರ್ ಅಲ್ಲ, ನಾವು ಕೆಲಸ ಮಾಡೋದು.
ಓಕೆ, ಕೆಲಸ ಮಾಡ್ತಾರೆ. ಎಷ್ಟು ದಿನದಿಂದ ಕೆಲಸ ಮಾಡ್ತಿದ್ದೀರಾ?
ನಾವು ನಾಲ್ಕು ತಿಂಗಳು ತಿಂಗಳು
ನಾಲ್ಕು ತಿಂಗಳಿಂದ. ಓಕೆ, ಮುಂಚೆ ಏನು ಮಾಡ್ತಾಯಿದ್ದೀರಿ?
ಮುಂಚೆ ಇದೆ, ನಾವು ಓನ್ ಬಿಸ್ನೆಸ್ ಇತ್ತು, ಬಿಟ್ಬಿಟ್ಟು ಇಲ್ಲಿ ಕೆಲ್ಸಕ್ಕೆ.
ಹಾಂ, ಏನು ಏನಿದ್ದಿದ್ದು ಓನ್ ಬಿಸ್ನೆಸ್ಸು?
ಒಂದು egg rice kebab.
Egg rice kebab. ಏನಕ್ಕೆ ಬಿಟ್ರಿ?
ಹಿಂಗೆ ಸಮಸ್ಯೆಗಳು ಜಾಸ್ತಿ.
ಸಮಸ್ಯೆ ಆಯಿತು. ಓಕೆ, ಹೇಗಿದೆ ಇಲ್ಲಿ ಕೆಲಸ?
ಪರವಾಗಿಲ್ಲ,
ಓಕೆ, ಸೊ ಅಲ್ಲಿ ಕೆಲಸ ಗೊತ್ತಿದ್ರಿಂದ ಇಲ್ಲಿ ಕೆಲಸ ಮಾಡ್ಕೊಳ್ಳೋದೇನ ಹೊಂದ್ಕೊಳ್ಳೋದು ಅಡ್ಡ ತೊಂದರೆ ಆಗಲಿಲ್ಲ.
ಏನು ತೊಂದರೆ ಇಲ್ಲ.
ಓಕೆ, ಯಾವ ಊರು ನಿಮ್ಮದು?
ನಮ್ಮ K R Pete.
K R Pete. Okay, ಏನು ಓದಿದ್ದೀರಾ ನೀವು?
ನಾವೇನು ಜಾಸ್ತಿ ಓದಿಲ್ಲ ಸರ್,
ಇರಲಿ ಪರವಾಗಿಲ್ಲ, ಓದು ಇಂಪಾರ್ಟೆಂಟ್ ಅಲ್ವೇ ಅಲ್ಲ.
ಒಂದು ನಾಲ್ಕನೇ ಕ್ಲಾಸಿಂದ.
ಹಾಂ, ಮತ್ತೆ ಓಕೆ, ಏನು ನಿಮ್ಮ ಹೋಟೆಲ್ ಸ್ಪೆಷಲ್ಲು?
ಸ್ಪೆಷಲು ಡೈಲಿ ಒಂದೊಂದು ಥರ ವೆರೈಟಿ ಇರುತ್ತೆ.
ಹಾಂ ಹಾಂ, ಲೆಮನ್ ರೈಸು.
ಲೆಮನ್ ರೈಸ್ ಡೈಲಿ ಇರುತ್ತೆ.
ಓಕೆ ಓಕೆ, ಹಾಂ ಹಾಂ, ಓಕೆ
ಪೂರಿ, ದೋಸೆ, ಮಸಾಲೆ ದೋಸೆ, ಪೂರಿ ಇರುತ್ತೆ. ಡೈಲಿ ಒಂದೊಂದು ಥರ ರೈಸ್ ಬಾತ್.
ಓಕೆ, ರೈಟ್. ಜನ ಏನಂತಾರೆ ಟಿಫನ್ ಮಾಡಿಬಿಟ್ಟು ನಿಮ್ಮಲ್ಲಿ?
ಚೆನ್ನಾಗಿದೆ
ಚೆನ್ನಾಗಿದೆ ಅಂತಾರೆ. ಸೊ ಜನದ ಒಪಿನಿಯನ್ ಕೇಳಿ ನಿಮಗೂ ಖುಷಿ ಆಗುತ್ತೆ.
ಹ್ಞೂ, ಚೆನ್ನಾಗಿದೆ ಟಿಫನ್ ಚೆನ್ನಾಗಿದೆ.
Right, thank you sir.
ಹೆಸರು
ನಮಸ್ಕಾರ.
ನಮಸ್ಕಾರ ಸರ್, ಪುಟ್ಟಸ್ವಾಮಿ ಅಂತ.
ಏನು ಸರ್ ತಮ್ಮ ಹೆಸರು? ಪುಟ್ಟಸ್ವಾಮಿ ಅವರು. ಏನು ಅಷ್ಟೊತ್ತಿಂದ ಭಯಂಕರ ಬ್ಯುಸಿ ಪಾರ್ಸಲಲ್ಲಿ.
ಆ ಪಾರ್ಸಲ್ಗಳು ಬರ್ತಾ ಇರ್ತದೆ ಸರ್, ಪಾರ್ಸಲ್ಲು ಬಿಲ್ಲು.
ಪಾರ್ಸಲ್ಲು ದೋಸೆನೂ ಮಾಡ್ತೀರಾ?
ಹಾಂ,
ಓಕೆ, ಏನೇನು ವರ್ಕ್ ಮಾಡ್ತೀರಾ ಸರ್ ನೀವಿಲ್ಲಿ?
ಒಂದು ಮಸಾಲೆ
ನಾವು ಎಲ್ಲ ಇದು ದೋಸೆ, ಇಡ್ಲಿ ಅದು ಕೊಡೋದು, ಬಿಲ್ ತಗೊಳೋದು ಎಲ್ಲ ಮಾಡ್ತೀವಿ.
ಹಾಂ ಹಾಂ, ಓಕೆ ಓಕೆ, ಎಲ್ಲ ಕೆಲಸ. ಓಕೆ, ನೀವೇನೇ ಓದಿದ್ದೀರಣ್ಣ?
ನಾವೇ
ಏಯ್ತು. ಓಕೆ, ನಿಮ್ದು ಯಾವ ಊರು?
ನಮ್ಮ ಚನ್ನಪಟ್ಟಣ,
ಚನ್ನಪಟ್ಟಣ. ಸೊ ಸರ್ ಬ್ರದರಾ?
ನಮ್ಮ ಅಣ್ಣರವರು.
ಅಣ್ಣವರೇ. ಓಕೆ ಓಕೆ, ಅಣ್ಣ ತಮ್ಮಿಂದ ಸೇರ್ಕೊಂಡು ಮಾಡ್ತಾ ಇರೋದು.
ಹಾಂ
ಓಕೆ, ನಿಮಗೂ ಹೋಟೆಲ್ ಕೆಲಸ ಮುಂಚೆ ಗೊತ್ತಿತ್ತಾ?
ಹಾಂ, ಹೋಟ್ಲು ಫೀಲ್ಡಲ್ಲೇ ಇದ್ದಿದ್ದು ನಾವು, ಹೋಟ್ಲು ಫೀಲ್ಡಲ್ಲಿ ಇಪ್ಪತ್ತು ವರ್ಷದಿಂದ ಹೋಟ್ಲಲ್ಲೇ ಕೆಲಸ ಮಾಡ್ತಿದ್ದು, ಹೋಟ್ಲು ಫೀಲ್ಡಲ್ಲಿ ಇದ್ದಿದ್ದು.
ಓಕೆ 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 ಓಕೆ, ಹಾಂ ಹಾಂ ಹಾಂ, Okay okay.
ಒಂದು ಸಿಂಗಲ್ ಇಡ್ಲಿ, ಅರ್ಧ ರೈಸು ಬೇರೆ ಬಜ್ಜಿ ತಗೊಂಡಿದ್ದೀರಾ? ಐವತ್ತು ರೂಪಾಯಿ. ಹಾಂ, ಹೇಳಿ ಅಣ್ಣ.
ಇಡ್ಲಿ ಹಾಫ್ ರೈಸು ಎರಡು ಬಜ್ಜಿ ಅರವತ್ತು.
ಓಕೆ, ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತಾರಣ್ಣ ನೀವು? ಹೇಗಿದೆ ನಿಮ್ಮ?
ಕಸ್ಟಮರ್ ಚೆನ್ನಾಗಿದೆ,
ಖುಷಿಯಾಗಿದ್ದಾರೆ. ಓಕೆ.
ತಿಂಡಿ ಎಲ್ಲ ಚೆನ್ನಾಗಿದೆ ಅಲ್ಲ.
ಓಕೆ.
ಕಸ್ಟಮರ್ ಚೆನ್ನಾಗಿದ್ರೇನೆ ಬರೋದು.
ಓಕೆ.
ಹುಡುಗ ಬರ್ತಾರೆ ಕಸ್ಟಮರ್. ಮಸಾಲೆ ದೋಸೆ ಇದೆ, ಪೂರಿ ಇದೆ, Plain dosa, set dosa.
Okay. Okay. Masala dosa ಎಷ್ಟು?
ಚಿತ್ರಾನ್ನ ನಲ್ವತ್ತು ರೂಪಾಯಿ.
ನಲ್ವತ್ತು. ಸೊ ನಲ್ವತ್ತು ರೂಪಾಯಿ ಕೊಟ್ಟರೆ ಹೊಟ್ಟೆ ತುಂಬ ಊಟ ಹೋಟೆಲ್ಲಿ.
ಹಾಂ,
ಓಕೆ.
ನಲ್ವತ್ತು ರೂಪಾಯಿನೇ ಯಾವುದು. ದೋಸೆ, ಪೂರಿ, ಇಡ್ಲಿ, ಚಿತ್ರಾನ್ನ ಎಲ್ಲ ನಲ್ವತ್ತು ರೂಪಾಯಿ. ಆ ಪ್ರೈಸ್ ಮಾತ್ರ ಮೂವತ್ತು ರೂಪಾಯಿ.
ನೀವು ಎಷ್ಟು ವರ್ಷ ಆಯ್ತು ಬೆಂಗಳೂರು ಬಂದು?
ನಾವು ಒಂದು ಹದಿನೈದು ವರ್ಷ ಆಯ್ತು.
ಹದಿನೈದು ವರ್ಷ.
ಹದಿನೈದು ಇಪ್ಪತ್ತು ವರ್ಷ.
Okay okay thank you so much sir.
Okay.
ಕೇಳಿದ್ರಲ್ಲ ಆತ್ಮೀಯರೇ, ಟಿಫನ್ ಹೇಗಿದೆ ಅಂತ. ನಿಜವಾಗ್ಲೂ ಇಷ್ಟು ಜನ ನೋಡಿದ್ರೆ ಅನಿಸುತ್ತೆ ಎಲ್ಲರೂ ಹೇಳೋದು ಸುಳ್ಳಲ್ಲ, ನಿಜ ಅಂತ. ಸೊ ನೀವು ಕೂಡ ಬನ್ನಿ, ಇಲ್ಲಿ ಟಿಫನ್ ಮಾಡಿ. ಈ ಹೋಟೆಲ್ಗೆ ಬರಬೇಕಂದ್ರೆ ನೀವು ರಾಜರಾಜೇಶ್ವರಿ ನಗರದ ಐಡಿಯಲ್ ಹೋಮ್ ಟೌನ್ ಸರ್ಕಲ್ಗೆ ಬರಬೇಕು. ಅಂದರೆ ಮೌಂಟ್ ಕಾರ್ಮೆಲ್ ಕಾಲೇಜು ಮತ್ತು ಲಕ್ಷ್ಮೀ ಸ್ಟೋರ್ ಅಂತ ಇದೆ, ಎಕ್ಸಾಕ್ಟ್ಲಿ ಅದ್ರ ಮಧ್ಯೆ ಬರುತ್ತೆ. ಲೊಕೇಶನ್ ಹಾಕಿರ್ತೀನಿ, ಫೋನ್ ನಂಬರ್ ಹಾಕಿರ್ತೀನಿ. ಖಂಡಿತ ಬನ್ನಿ, ಟಿಫನ್ ಮಾಡಿ. ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. Thank you so much.